ಬಿ ಕೆ ಸಂಗಮೇಶ್ವರ್ ಅವರ ಮನಸ್ಥಿತಿ ಬದಲಾವಣೆ ಆಗಿರ್ಬೇಕು. ಕಾರಣ ಮುಸ್ ಇಸ್ಲಾಂ ಧರ್ಮದಲ್ಲಿ ಮುಂದಿನ ಜನ್ಮ ಅನ್ನುವಂತ ಕಾನ್ಸೆಪ್ಟ್ ಇಲ್ಲ, ಹಾಗಾಗಿ ಮನಸ್ಸು ಚೇಂಜ್ ಮಾಡ್ಕೊಂಡಂಗೆ ಕಾಣಿಸ್ತಾ ಇದೆ. ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳ ತನಿಖೆ ಮುಂದುವರಿಯತ್ತಂತೆ. ಇವತ್ತು ಕೂಡ ಸ್ಥಳ ಮಹಜರನ್ನ ಮುಂದುವರಿಸ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಸುದ್ದಿ ಬೇರೆ. ಕಾರಣ ಖ್ಯಾತ ಚಿತ್ರ ನಿರ್ದೇಶಕ snarayan ಯಾರಿಗ್ ಗೊತ್ತಿಲ್ಲ ಹೇಳಿ, ಅವರ ವಿರುದ್ಧ ಈಗ FIR ದಾಖಲಾಗಿದೆ ಅಂತೆ. ಯಾಕೆ FIR ದಾಖಲಾಯ್ತು ಅಂದ್ರೆ ಸೊಸೆಗೆ ವರದಕ್ಷಿಣೆ ಕಿರುಕುಳ ನೀಡಿದ ಆರೋಪದಡಿ ಕೇಸ್ ದಾಖಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖ್ಯಾತ ಚಿತ್ರ ನಿರ್ದೇಶಕ sandalwood ನ ಫೇಮಸ್ director snarayan ಅವರ ವಿರುದ್ಧ FIR ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊಸೆನೆ ಬಂದು ದೂರ್ ಕೊಟ್ಟಿದ್ದಾರಾ ವರದಕ್ಷಿಣೆ ಕಿರುಕುಳ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಮೋಸ್ಟ್ಲಿ ಅದೇ ದೂರಿನ ಅನ್ವಯ FIR ದಾಖಲಾಗಿದೆ ನಿರ್ದೇಶಕ snarayan ವಿರುದ್ಧ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಗೊತ್ತಿಲ್ಲ ಇದ್ರ ಬಗ್ಗೆ ಅವರ ಕ್ಲಾರಿಟಿ ಏನಿರುತ್ತೆ ಅಂತ. ಬಟ್ ಈಗ ಪೊಲೀಸ್ ಠಾಣೆ ಮೆಟ್ಟಿಲ್ ಹತ್ತಿದೆ ಮನೆಯ ವಿಚಾರಗಳು. ಹಾಗಾಗಿ snarayan sandalwood ನ ಖ್ಯಾತ ನಿರ್ದೇಶಕರು ಅನ್ನೋ ಕಾರಣಕ್ಕೆ ಈ ಎಲ್ಲಾ ವಿಚಾರಗಳು ಈಗ ಮುನ್ನೆಲೆಗೆ ಬರ್ತಾ ಇದೆ. ನಿಜಾನ ಸೊಸೆಗೆ ವರದಕ್ಷಿಣೆಯ ಕಿರುಕುಳ ನೀಡಿರೋದು? ಹಾಗಂತ ಸೊಸೆನೇ ಈಗ ಆರೋಪ ಮಾಡ್ತಿದ್ದಾರೆ. ದೂರಿನಲ್ಲಿ ಈ ಎಲ್ಲಾ ವಿಚಾರಗಳನ್ನ ಉಲ್ಲೇಖ ಮಾಡಿರುವ ಕಾರಣದಿಂದ FIR ದಾಖಲಿಸಿದ್ದಾರೆ ಪೊಲೀಸರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. FIR ದಾಖಲಾದ್ರೆ ಸಹಜವಾಗಿ ಅವ್ರಿಗೆ ನೋಟಿಸ್ ಕೊಡ್ತಾರೆ, ವಿಚಾರಣೆಗೆ ಹಾಜರಾಗಬೇಕಾಗುತ್ತೆ. ಈ ರೀತಿ ಕಿರುಕುಳ ನೀಡಿರೋದು ನಿಜಾನ, ನಿಮ್ಮ ಸೊಸೆನೆ ಬಂದು ದೂರ್ ಕೊಟ್ಟಿದ್ದಾರೆ, ನೀವೇನ್ ಹೇಳ್ತೀರಿ, ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿಯನ್ನ ಪೊಲೀಸರು ಕೂಡ ಪಡೆದುಕೊಳ್ತಾರೆ. ಮದುವೆಯಲ್ಲಿ ವರದಕ್ಷಿಣೆ ಕೊಟ್ಟರು ಕೂಡ ಹೆಚ್ಚಿನ ಹಣಕ್ಕೆ ಒತ್ತಾಯ ಮಾಡ್ತಿದ್ರಂತೆ ಸೊಸೆನೇ ಈಗ ದೂರಿನಲ್ಲಿ ಈ ವಿಚಾರವನ್ನ ಉಲ್ಲೇಖ ಮಾಡಿದ್ದಾರೆ. ಜ್ಞಾನ ಭಾರತಿ ಪೊಲೀಸ್ ಠಾಣೆಗೆ ಹೋಗಿ ದೂರ್ ಕೊಟ್ಟಿದ್ದಾರಂತೆ ಸೊಸೆ. ಆ ದೂರಿನ ಅನ್ವಯ FIR ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಸೊಸೆಗೆ ಪದೇ ಪದೇ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇದ್ರು ಮಾವ ನಾರಾಯಣ್, ಪತಿ ಪವನ್ ವಿರುದ್ಧ ಕೂಡ ಸೊಸೆ ಪವಿತ್ರ ದೂರು ಕೊಟ್ಟಿದ್ದಾರಂತೆ. ಮದುವೆಯಲ್ಲಿ ಇವ್ರು ಕೇಳಿದ್ದ ವರದಕ್ಷಿಣೆಯನ್ನ ಕೊಟ್ಟಿದ್ದಾರೆ ನಮ್ಮ ಕುಟುಂಬಸ್ಥರು, ಆದ್ರೂ ಕೂಡ ಈಗಲೂ ವರದಕ್ಷಿಣೆಗೆ ಕಿರುಕುಳ ಕೊಡ್ತಿದ್ದಾರೆ, ಹೆಚ್ಚಿನ ಹಣಕ್ಕೆ ಬೇಡಿಕೆ ಕೊಡ್ತಿ ಬೇಡಿಕೆ ಇಡ್ತಿದ್ದಾರೆ, ಪದೇ ಪದೇ ನನಗೆ ಮಾನಸಿಕವಾಗಿ ಕಿರುಕುಳ ಕೊಡ್ತಿದ್ದಾರೆ ಅನ್ನುವಂತಹ ವಿಚಾರಗಳನ್ನ ಮುಂದಿಟ್ಕೊಂಡು ಸೊಸೆ ಪವಿತ್ರ snarayan ಅವರ ಸೊಸೆ ಪವಿತ್ರ ದೂರ್ನಲ್ಲಿ ಈ ಅಷ್ಟು ಅಂಶಗಳನ್ನ ಕೂಡ ಉಲ್ಲೇಖ ಮಾಡಿದ್ದಾರಂತೆ. ಜ್ಞಾನ ಭಾರತಿ ಪೊಲೀಸ್ ಠಾಣೆಗೆ ಬಂದು ದೂರು ಕೊಟ್ಟಿದ್ದಾರೆ. ಆ ದೂರಿನ ಅನ್ವಯ FIR ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಲವು ಚಿತ್ರಗಳನ್ನ ನಿರ್ದೇಶನ ಮಾಡಿರುವಂತಹ snarayan ನಿಜಕ್ಕೂ ವರದಕ್ಷಿಣೆಗೋಸ್ಕರ ಸೊಸೆಗೆ ಕಿರುಕುಳ ಕೊಟ್ರ ಈ ಪ್ರಶ್ನೆಯನ್ನ ಹುಟ್ಟು ಹಾಕ್ತಾ ಇದೆ ಸದ್ಯ ಆಗಿರುವ ಬೆಳವಣಿಗೆ. ಕಾರಣ ಅವರದ್ದೇ ಸೊಸೆ ಪವಿತ್ರ ಅವರೇ ದೂರಿನಲ್ಲಿ ಈ ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರೆ. ಮದುವೆ ಆಗಲು ಮದುವೆ ಆಗುವಾಗ್ಲೂ ಕೂಡ ಇವ್ರು ಕೇಳಿದಷ್ಟು ವರದಕ್ಷಿಣೆಯನ್ನ ಕುಟುಂಬಸ್ಥರು ಕೊಟ್ಟಿದ್ದಾರೆ. ಅದನ್ನ ಮೀರಿ ಈಗಲೂ ಕೂಡ ಹಣಕ್ಕೆ ಬೇಡಿಕೆ ಇಡ್ತಿದ್ದಾರೆ. ವರದಕ್ಷಿಣೆ ತರಬೇಕು ಅಂತ ಮಾನಸಿಕವಾಗಿ ಕಿರುಕುಳ ಕೊಡ್ತಿದ್ದಾರೆ. ಮಾವ ನಾರಾಯಣ್, ಪತಿ ಪವನ್ ಇಬ್ಬರೂ ಸೇರಿ ನನಗೆ ಕಿರುಕುಳ ಕೊಡ್ತಿದ್ದಾರೆ ಅಂತ ದೂರ್ನಲ್ಲಿ ಉಲ್ಲೇಖ ಮಾಡಿದ್ದಾರಂತೆ.